ನನ್ನ ಪ್ರೀತಿಯ ರಾಯರ ಕುಟುಂಬದವರಿಗೆ ನಿಮ್ಮ ಪ್ರೀತಿಯ ರಾಯರ ಆಶೀರ್ವಾದ ಕನ್ನಡ ಚಾನಲ್ಗೆ ಆತ್ಮೀಯ ತುಂಬು ಹೃದಯದ ಸ್ವಾಗತನ ಕೋರ್ತಾ ಇದ್ದೇನೆ ಸ್ನೇಹಿತರೆ. ಇಂದಿನ ಒಂದು ವಿಡಿಯೋದಲ್ಲಿ ಮಂತ್ರಾಲಯವು ಎರಡು ಸಾವಿರದ ಒಂಬತ್ತರಲ್ಲಿ ಹೇಗೆ ಪ್ರವಾಹದ ಭೀತಿಯಿಂದ ಪಾರಾಯಿತು, ಹಾಗೆ ಇಂದಿನ ಸುವರ್ಣ ಮಂತ್ರಾಲಯವಾಗಿ ಹೇಗೆ ಪರಿವರ್ತನೆಯಾಗು ಆಯಿತು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ಹಾಗಿದ್ರೆ ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋನ ಶುರು ಮಾಡೋಣ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನಿಮ್ಮ ಪ್ರೀತಿಯನ್ನು ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ಗಳ ಮೂಲಕ ರಾಯರ ಆಶೀರ್ವಾದ ಚಾನಲ್ಗೆ ನೀಡಿ, ಹಾಗೆ ಬೆಂಬಲಿಸಿ ಸ್ನೇಹಿತರೆ. ರಾಯರ ಒಂದು ಸುವರ್ಣ ಮಂತ್ರಾಲಯವನ್ನು ನಾವು ಈಗಿನ ಒಂದು ಸಂದರ್ಭದಲ್ಲಿ ನೋಡುತ್ತೇ ನೋಡ್ತಾ ಇದ್ದೀವಿ ಸ್ನೇಹಿತರೆ. ಅದೇ ನಾವು ಎರಡು ಸಾವಿರದ ಒಂಬತ್ತರಲ್ಲಿ ಮಂತ್ರಾಲಯದ ಪರಿಸ್ಥಿತಿಯನ್ನು ನೋಡೋದಾದರೆ ತುಂಬ ಭೀಕರವಾದ ಪ್ರವಾಹವನ್ನು ಮಂತ್ರಾಲಯ ಆಗಿನ ಪರಿಸ್ಥಿತಿಯಲ್ಲಿ ಎದುರಿಸಬೇಕಾಗಿತ್ತು ಸ್ನೇಹಿತರೆ. ಯಾಕಂದರೆ ಅಲ್ಲಿನ ಮಂಚಾಲಮ್ಮ ತಾಯಿಯು ಅಲ್ಲಿನ ಜನಗಳ ಮೇಲೆ ಮುನಿಸಿಕೊಂಡಿರೋದ್ರಿಂದ ಆ ರೀತಿಯ ಒಂದು ಪ್ರವಾಹದ ಒಂದು ಸಂದರ್ಭವನ್ನು ಎದುರಿಸಬೇಕಾಯಿತು ಅನ್ನೋದು ನಮಗೆಲ್ಲ ಹಲವರು ತಿಳಿಸಿರುವಂತೆ ನಾವು ತಿಳಿದುಕೊಂಡಿರುವಂಥ ಮಾಹಿತಿ. ಆದರೆ ಈಗಿನ ಒಂದು ಸುವರ್ಣ ಮಂತ್ರಾಲಯವನ್ನು ನಾವು ನೋಡೋದಾದರೆ ಆಗಿನ ಒಂದು ಪ್ರವಾಹದ ಭೀತಿಯನ್ನು ಎದುರಿಸಿದಾದ್ಮೇಲೂ ಮಂತ್ರಾಲಯ ಈ ಮಟ್ಟಕ್ಕೆ ಬರುತ್ತೆ, ರಾಯರ ಬೃಂದಾವನವು ಸುವರ್ಣ ಕವಚಗಳಿಂದ ಕಂಗೊಳಿಸುತ್ತೆ ಅನ್ನೋದಾದರೆ ನಿಜವಾಗ್ಲೂ ಅಲ್ಲಿ ಸತ್ಯ ಧರ್ಮ ಮತ್ತು ರಾಯರ ಒಂದು ಸತ್ಯ ಧರ್ಮವೇ ಒಂದು ಮೆರುಗು ಕೊಡುತ್ತ ಕೊಡುತ್ತಿರುವಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ನೋಡಬಹುದು. ಆದರೆ ಎರಡು ಸಾವಿರದ ಒಂಬತ್ತರಲ್ಲಿ ನಾ ಅಲ್ಲಿನ ಒಂದು ಪರಿಸ್ಥಿತಿಯನ್ನು ಇವಾಗಲೂ ನಾವು ನೆನೆಸ್ಕೊಂಡ್ರೆ ಭಯ ಪಡದೇ ಇರೋಕ್ಕಾಗಲ್ಲ. ಅಷ್ಟು ಅಲ್ಲಿನ ಜನರು ಸಹ ಒಂದು ಊಟಕ್ಕೂ ಇಲ್ಲದೆ ಇರುವಂಥ ಪರಿಸ್ಥಿತಿಯನ್ನು ಎದುರಿಸಬೇಕಾಯಿತು. ಹಲವು ರಾಯರ ಭಕ್ತರಿಗೆ ಖಂಡಿತವಾಗ್ಲೂ ಈ ಮಾಹಿತಿ ಇರೋದಿಲ್ಲ ಅನ್ನೋದು ನನಗೆ ಗೊತ್ತಿದೆ. ಯಾಕಂದರೆ ಎರಡು ಸಾವಿರದ ಒಂಬತ್ತರಲ್ಲಿ ಮಂತ್ರಾಲಯವು ಭೀಕರವಾದ ಪ್ರವಾಹ ಪರಿಸ್ಥಿತಿಯನ್ನು ಎದುರಿಸಿ ಅದಾದ ತದನಂತರ ಮಂತ್ರಾಲಯವು ಒಂದು ನವಮಂತ್ರಾಲಯ ಎಂಬ ಹೆಸರಿನೊಂದಿಗೆ ಹಾಗೆ ಸುವರ್ಣ ಮಂತ್ರಾಲಯವೆಂಬ ಮತ್ತೊಂದು ಪರಿವರ್ತನೆಯ ಹಾದಿಯನ್ನು ತುಳಿಯುತ್ತಾ ರಾರಾಜಿಸುತ್ತಾ ಕಂಗೊಳಿಸುತ್ತಾ ಇದೆ. ನಿಜಕ್ಕೂ ರಾಯರು ಕರುಣಾಮಯಿಗಳು. ಅಲ್ಲಿ ಬಂದಂತಹ ಭಕ್ತರನ್ನು ರಕ್ಷಿಸುವುದಕ್ಕಾಗಿ ಅಲ್ಲಿನ ತಾಯಿಯು ಮುನಿಸಿಕೊಂಡರೂ ಸಹ ರಾಯರು ನಿರಂತರವಾದ ತನ್ನ ಯೋಗ ಧ್ಯಾನದಿಂದ ಸತತವಾಗಿ ಮುನ್ನೂರ ಐವತ್ತ್ಮೂರು ವರ್ಷಗಳು ಕಂಪ್ಲೀಟ್ ಆಗ್ತಿದೆ ಸ್ನೇಹಿತರೆ. ಈ ಒಂದು ಆರಾಧನಾ ಸಮಯವು ಸಹ ಹತ್ತಿರವಾಗ್ತಿದೆ. ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಪಾದಂಗಳವರಿಗೆ ನಮ್ಮ ತುಂಬು ಹೃದಯದ ಒಂದು ಅವರ ಪಾದಚರಣಿಗ ಚರಣಗಳಿಗೆ ಧನ್ಯವಾದಗಳನ್ನು ರಾಯರ ಭಕ್ತರ ವೃಂದದ ಪರವಾಗಿ ನಾನು ಕೂಡ ನಮಿಸುತ್ತಾ ಈ ಒಂದು ವಿಡಿಯೋನ ಮಾಡಲಿಕ್ಕೆ ಅವಕಾಶ ಕೊಟ್ಟಂತಹ ನನ್ನ ಅಂತರಂಗದ ದೈವ ಅಂದರೆ ನಮ್ಮೆಲ್ಲರ ಅಂತರಂಗದ ದೈವ ಆರಾಧ್ಯರಾದ ಪರಮ ಪೂಜ್ಯರಾದ ರಾಯರಿಗೆ ಅನಂತ ಅನಂತರ ವಂದನೆಗಳನ್ನು ನಮಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಇಲ್ಲಿ ಇಂದಿನ ಒಂದು ಸುವರ್ಣ ಮಂತ್ರಾಲಯವನ್ನು ಕಣ್ತುಂಬಿಕೊಳ್ಳೋದಾದರೆ ನಿಜಕ್ಕೂ ಸಹ ನಾವು ಕೋಟಿ ಜನ್ಮದ ಪುಣ್ಯ ಅಂತ ತಿಳ್ಕೊಬೇಕಾಗತ್ತೆ. ಯಾಕಂದರೆ ಯಾರಿಗೆ ಸಹ ಈ ರೀತಿಯ ಒಂದು ಅದೃಷ್ಟ ನೋಡಲಿಕ್ಕೆ ಸಿಗುತ್ತದೆ. ನಮ್ಮೆಲ್ಲರ ಆರಾಧ್ಯರಾದ ಶ್ರೀ ಗುರುಗಳ ಬೃಂದಾವನದ ಗೋ ಗೋಪುರದ ಮೇಲ್ಛಾವಣಿಯು ಸಹ ಸುವರ್ಣದಿಂದ ಕಂಗೊಳಿಸುತ್ತಿದೆ. ಹಾಗೆ ರಾಯರ ಒಂದು ಬೃಂದಾವನದ ಸುತ್ತದ ಮಂಟಪಕ್ಕೂ ಸಹ ಸುವರ್ಣ ಕವಚವು ಸಿದ್ಧವಾಗುತ್ತಿದೆ. ಅದೆಲ್ಲ ರಾಯರ ಮಠದ ಯಾವುದೇ ರೀತಿಯ ಒಂದು ಕಮಿಟಿಯ ವೆಚ್ಚವಾಗಿರದೆ ಸತತವಾಗಿ ರಾಯರ ಜನಸಾಗರದಂತೆ ಹರಿದು ಬಂದಂತಹ ಭಕ್ತರು ಪ್ರೀತಿಯಿಂದ ಧಾರೆ ಎರೆದಿರುವಂತಹ ಒಂದು ಸಣ್ಣ ಸಣ್ಣ ಕಾಣಿಕೆಯನ್ನು ನಾವು ಇವತ್ತು ಸುವರ್ಣ ಕವಚಗಳನ್ನು ರೂಪದಲ್ಲಿ ಒಬ್ಬರು ಮಂತ್ರಾಲಯದಲ್ಲಿ ನೋಡಲಿಕ್ಕೆ ಸಿಗುವಂಥದ್ದು. ನಿಜಕ್ಕೂ ರಾಯರು ಕರುಣಾಮಯಿಗಳು, ತಾಯಿ ಹೃದಯದವರು. ನನ್ನ ಪೂರ್ವಜನ್ಮದ ಪುಣ್ಯವೋ ಏನೋ, ನಾನು ನನ್ನ ಗುರುಗಳ ಅವರನ್ನು ಸಹ ಭೇಟಿ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ಹಾಗೆ ಮನಸ್ಸಿನಲ್ಲಿ ಅಂದುಕೊಂಡದ್ದನ್ನು ರಾಯರು ಚಾಚೂ ತಪ್ಪದೆ ನೆರವೇರಿಸ್ತಾರೆ. ಕಷ್ಟ ಬಂದಾಗಲೂ ಸಹ ಮುಂಚಿತವಾಗಿಯೇ ಬಂದು ಈ ಕಷ್ಟ ಬಂದೊದಗುತ್ತೆ ಅನ್ನೋದನ್ನು ಸಹ ಸೂಚನೆ ನೀಡುತ್ತಾರೆ. ಅಂತಹ ರಾಯರಿಗೆ ನಾವು ಭಕ್ತರಾಗಿ ಕೊಡಬೇಕು, ಕೊಡುವಂಥದ್ದಕ್ಕೆ ಏನೂ ಇಲ್ಲ ನಮ್ಮಲ್ಲಿ. ಹೇಳೋ ಅಂಥದ್ದು ಒಂದು ರಾಘವೇಂದ್ರಾಯ ನಮಃ. ಹಾಗೆ ಕೊಟ್ಟು ಅವರಿಗೇನಾದರೂ ನಾವು ಅರ್ಪಿಸ್ತೀವಿ ಅನ್ನೋದಾದರೆ ನಮ್ಮ ಕಣ್ಣಂಚಲ್ಲಿ ಬರುವಂತಹ ಒಂದು ಹನಿಯ ಸಣ್ಣ ಕಣ್ಣೀರು ರಾಯರ ಪಾದಕ್ಕೆ ಒಂದು ಅರ್ಪಿಸಬಹುದು ಸ್ನೇಹಿತರೆ. ಯಾಕಂದರೆ ನಮ್ಮಲ್ಲಿರುವಂಥ ಒಂದು ದ್ವೇಷವನ್ನು ಕರಗಿಸಿ ನಮ್ಮ ಮನಸ್ಸಲ್ಲಿ ಪ್ರೀತಿಯ ಧಾರೆಯನ್ನು ಏರುತ್ತಾರೆ ನಮ್ಮ ರಾಯರು. ಅವರನ್ನು ನಂಬಿದ ಇಂದಾಗಿಂದನೂ ಸಹ ಕೊನೆಯ ಉಸಿರು ಹೋಗೋವರೆಗೂ ಸಹ ನಮ್ಮನ್ನು ಕಾಯ್ದು ನಮ್ಮನ್ನು ಕಾಪಾಡುವಂತಹ ಏಕೈಕ ಗುರುಗಳು ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳು. ಕೋಟಿ ಜನ್ಮದ ಪುಣ್ಯ ಫಲವೋ ಏನೋ ಕಾಣೆ, ಈ ಜನ್ಮದಲ್ಲಿ ನಾನು ರಾಯರನ್ನು ಆರಾಧಿಸುವ ಒಂದು ಸಂದರ್ಭ ರಾಯರು ನನಗೆ ಒದಗಿಸುತ್ತಿರುವಂಥದ್ದು. ಹಾಗೆಯೇ ರಾಯರನ್ನು ನಂಬಿ ಬಂದಂತಹ ಸ ಕೋಟ್ಯಾಂತರ ಜನರಿಗೆ ರಾಯರು ಅವರ ಇಚ್ಛಾನುಸಾರವಾಗಿ, ಅವರ ಅವಶ್ಯಕತೆಗನುಗುಣವಾಗಿ, ಅವರ ಕಷ್ಟಗಳಿಗನುಸಾರವಾಗಿ ಅವರ ಒಂದು ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾ ಬರುತ್ತಿರುವುದು. ರಾಯರನ್ನು ನೋಡುವುದೇ ಪುಣ್ಯ. ಕಣ್ಣಿಗೆ ಕಾಣುವ ದೇವರೆಂದರೆ ರಾಘವೇಂದ್ರ ಸ್ವಾಮಿಗಳು ಮಾತ್ರ. ಎಲ್ಲ ದೇವರನ್ನು ನಾವು ಶಿಲೆಗಳ ರೂಪದಲ್ಲಿ ನೋಡಿದ್ರೆ ರಾಯರು ನಮ್ಮಲ್ಲಿ ಅವರ ನಾಮಾಂಕಿತವಾಗಿ ಜೀವಂತವಾಗಿ ಇದ್ದಾರೆ. ಇಲ್ಲಿ ನೀವು ನೋಡಬಹುದು ರಾಯರ ಅಂದಿನ ಒಂದು ಮಂತ್ರಾಲಯದ ಪರಿಸ್ಥಿತಿಯನ್ನು ಸ್ನೇಹಿತರೆ. ಆದರೆ ಈಗಿನ ಒಂದು ಪರಿಸ್ಥಿತಿಯನ್ನು ನೋಡೋದಾದರೆ ನಿಜಕ್ಕೂ ರಾಯರು ಎಲ್ಲೂ ಇಲ್ಲ, ಬೃಂದಾವನದಲ್ಲಿಯೇ ಇದ್ದಾರೆ. ಯಾರೆಲ್ಲ ಒಬ್ಬ ಕಲಿಯುಗದಲ್ಲಿ ಮೂಢಾತ್ಮ ಜನರು ದೇವರಿಲ್ಲ ದೇವರಿಲ್ಲ ಅನ್ನೋರಿಗೆ ಇದೊಂದು ಖಂಡಿತವಾಗಿಯೂ ಅದ್ಭುತವಾದ ಒಂದು ಉದಾಹರಣೆ ಆಗುತ್ತೆ. ಯಾಕಂದರೆ ಇದು ಕಣ್ಣಿಗೆ ನಾವು ಕಾಣುತ್ತಿರುವ ಸತ್ಯ. ಹೌದು, ರಾಘವೇಂದ್ರ ಸ್ವಾಮಿಗಳ ಹಲವರ ಭಕ್ತರಿಗೆ ಇದರ ಬಗ್ಗೆ ಮಾಹಿತಿ ಖಂಡಿತವಾಗ್ಲೂ ಇರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಈ ಆರಾಧನೆಯನ್ನು ಸಹ ನಾವು ಆನಂದದಿಂದ ವಿಜೃಂಭಣೆಯಿಂದ ಆರಾಧಿಸೋಣ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾದಿ ಭವಂತು ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಷ್ಟು ಅದ್ಭುತವಾಗಿ ಮಾಡಲಿಕ್ಕೆ ರಾಯರ ಆಶೀರ್ವಾದ ಖಂಡಿತವಾಗಿಯೂ ಸಹ ಬೇಕೇ ಬೇಕು ಸ್ನೇಹಿತರೆ. ಇನ್ನು ಮುಂದಿನ ಒಂದು ವಿಡಿಯೋಗಾಗಿ ಕಾಯ್ತಾ ಇರಿ. ಖಂಡಿತವಾಗ್ಲೂ ಇನ್ನೊಂದಷ್ಟು ಮಾಹಿತಿಯನ್ನು ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಿಮ್ಮ ಪ್ರೀತಿಯನ್ನು ರಾಯರ ಆಶೀರ್ವಾದ ಚಾನಲ್ಗೆ ತುಂಬು ಹೃದಯದ ಪ್ರೀತಿಯನ್ನು ಕೊಡಿ ಅಂತ ಹೇಳ್ತಾ ಇಂದಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ನನಗೂ ಕೂಡ ತುಂಬ ಆಸೆ ಇದೆ ನಿಮ್ಮನ್ನು ವಿಡಿಯೋ ಮೂಲಕ ನೇರವಾಗಿ ಮಾತನಾಡಿಸ್ಬೇಕು ಅಂತ. ರಾಯರ ಒಂದು ಆಶೀರ್ವಾದ, ಅವರ ಒಂದು ಸಂಕಲ್ಪ ಯಾವಾಗ ನಮ್ಮ ನಮಗೆ ತಲುಪುತ್ತದೆ ಅಂತ ಗೊತ್ತಿಲ್ಲ. ಹಾಗಾಗಿ ಈ ಒಂದು ಆರಾಧನೆಗೆ ಎಲ್ಲರೂ ಸಹ ತುಂಬ ವಿಜೃಂಭಣೆಯಿಂದ ಆರಾಧಿಸೋಣ ಸ್ನೇಹಿತರೆ.